ಕೈಯನ್ನು ಹೊರಗೆ ಹಾಕ್ತಾ ಇತ್ತು. ಇದು ಯಾಕೆ ಮಗು ಹೀಗೆ ಮಾಡ್ತದೆ ಅಂತ ನಾವೆಲ್ಲ ಒಂದು ನಾಲ್ಕೈದು ಜನ ಇದ್ದೇವೆ, ಎಲ್ಲ ನೋಡಿ ಆಶ್ಚರ್ಯ ಇದು. ಪುನಃ ತಲೆ ಹೊರಗೆ ಹೋಗೋದು. ಸ್ವಲ್ಪ ಅಲ್ಲಿ ಟರ್ನ್ ಉಂಟು ಸರ್, ಟರ್ನಿನಲ್ಲಿ ನಿಂತಿದ್ದು ಗಾಡಿ. ಮತ್ತೆ ನಾವು ಓಡಿದೆವು ನೋಡುವಂತ ಓಡಿ ಎಲ್ರು ಹಾಗೆ ಹೋಗಿ ಆಯ್ತು, ಡಿಸೈಡ್ ಆಯ್ತು.
ಹೊರಗೆ ಬಿಸಾಡಿ ಆಯಿತು. ಹಾಂ, ಆಮೇಲೆ
ಆಮೇಲೆ ನಾನು ಮತ್ತೆ ಎಲ್ಲ ಆಟೋದಲ್ಲಿ ಓಡಿ ಬಂದೆ, ನಾಲ್ಕು ಜನ ಓಡಿ ಬರುವಾಗ ಆ ಗಾಡಿ ಪಾಸ್ ಆಯಿತು. ಹಿಂದಿನ ಒಂದು ಗಾಡಿ ಇತ್ತು, ಯಾವ ಗಾಡಿ ಅಂತ ಹೆಸರು ಆ ಗಾಡಿಯಲ್ಲಿ ಆ ಹುಡುಗಿ ಸೀದಾ ಹೋಯಿತು, ಆ ಗಾಡಿಯಲ್ಲಿ ಉಂಟು.
ಪಜೇರು ಪಜೇರು. ಹಾಂ ಹಾಂ,
ಅದಕ್ಕೆ ನಾವು ಮತ್ತೆ ಅಲ್ಲಿ ಹೋದೆವು, ನಾವು ಫ್ಯಾಮಿಲಿ ಇತ್ತು ಆ ಗಾಡಿಯಲ್ಲಿ.
ಹೌದು ಹೌದು ಹೌದು.
ಅದಕ್ಕೆ ನಾವು ಹೇಳಿದೆವು ಅವ್ರ ಹತ್ರ, ಸ್ವಲ್ಪ ಆ ಗಾಡಿಯನ್ನು ಫಾಲೋ ಮಾಡಲಿಕ್ಕೆ ಆಗುತ್ತೆ ನೋಡುವ ಸರ್. ಆಯ್ತು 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 ಅಂತೇಳಿ. ಆದರೂ ನಾವು ಅವರ ಹಿಂದೆ ಓಡಿದ್ದೇವೆ, ಅವ್ರು ಮುಂದೆ ಬಂತು ಗಾಡಿ.
ಹಾಂ
ಅದು ಗಾಡಿ ಇಲ್ಲಿ ಬರುವಾಗ ಸರ್, ಅಲ್ಲಿ ಒಂದು ಗಾಡಿಗೆ ಬಸ್ ತಾಗಿತ್ತು, ಇಲ್ಲಿ ಬ್ಲಾಕ್ ಆಯಿತು.
ಹಾಂ ಹಾಂ,
ಬ್ಲಾಕ್ ಆಗುವಾಗ ನಮಗೆ ಇಲ್ಲಿ ಇಷ್ಟು ದೂರ ಬರಲಿಕ್ಕೆ ಆಗುತ್ತೆ, ನಮ್ಮ ಅಲ್ಲಿಂದಲೇ ಸ್ಟಾಪ್ ಮಾಡಿದ್ರು.
ಅಲ್ಲೇ ಬ್ಲಾಕ್ ಆಯಿತು.
ಮತ್ತೆ ನಾವು ನೋಡುವ ಟ್ರೈ ಮಾಡುವಂತ ಆಚೆಯಿಂದ ಈ ಕಡೆ ಬಂದೆವು.
ಹಾಂ
ಈ ಕಡೆ ಮತ್ತೆ ಗಾಡಿ ಎಲ್ಲ ಫ್ರೀ ಆಯಿತು.
ಹಾಂ ಹಾಂ
ಬರುವಾಗ ಏನಿಲ್ಲ ಗಾಡಿ. ಮತ್ತೆ ನಾವು ಅಲ್ಲಿ ಸೀದಾ ಸ್ಟ್ಯಾಂಡಿಗೆ ಹೋದ್ವಿ. ಸ್ವಲ್ಪ ಹೊತ್ತಾದ ನಂತರ ಫೋನ್ ಮಾಡಿದರು ನಮಗೆ, ಈಗ ಗಾಡಿ ಉಂಟು ಮಾರ್ರೆ ನೋಡಿ ಅಂತ.
ಹಾಂ,
ಮತ್ತೆ ನೋಡುವಾಗ ನಾವು ನೋಡಿದ್ದೀವಿ, ನೋಡುವಾಗ ಇಲ್ಲಿ ನಮಗೆ ಸ್ವಲ್ಪ ಇದು ಅದು ಡೌಟ್ ಬಂತು.
ಇಲ್ಲಿ ಬಿಟ್ಟೋಗಿದ್ದಾರೆ. ಹಾಂ
ಎಲ್ಲ ನೋಡಿ ಇಣುಕಿ ನೋಡುವಾಗ ಅದರಲ್ಲಿ ಚಪ್ಪಲ್ ಮತ್ತು ಬ್ಯಾಗ್ ಮತ್ತು ಇಯರ್ಫೋನ್ ಅದು ಇದೆಲ್ಲ.
ಹಾಂ, ಕಿವಿಗೆ ಎಲ್ಲ ಇತ್ತು. ಅದೆಂತ ಹುಡುಗಿ ಇದ್ಲಾ ಹೇಗೆ ಮಗು ಅಂದರೆ?
ಮಗೊಂದು ಹುಡುಗಿ ಸರ್, ದೊಡ್ಡದಿದ್ರು ಹುಡುಗಿ, ಒಂದು 10, 18, 15 ವರ್ಷ 16 ವರ್ಷ ಒಳಗೆ ಇರ್ಬೋದು.
ಹಾಂ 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 ಹಾಂ. ಹೆದರಿದ್ಲಾ? ಹೆದರಿದಾಗಿದ್ಲಾ ನೀವು ನೋಡುವಾಗ? ಮುಖ ಕಂಡಿದ್ದೇನೆ ನೋಡುವಾಗ
ರಿವರ್ಸ್ ನಮ್ಮ ಅಷ್ಟು ಇಷ್ಟು ಅದನ್ನು ಅಬ್ಸರ್ವ್ ಟೈಮ್ ಇರಲಿಲ್ಲ ನಮಗೆ.
ಗೊತ್ತಾಗಲಿಲ್ಲ. ಹೌದು ಹೌದು, ಹುಡುಗಿ ಹುಡುಗಿ.
ಹುಡುಗಿ ಕೆಂಪು ಡ್ರೆಸ್ ಕೆಂಪಾಗಿ.
ಅದರಲ್ಲಿ ಫ್ಯಾಮಿಲಿ ಅವರಿದ್ರಾ?
ಆ ಗಾಡಿಯಲ್ಲಿ ಒಂದು ವಯಸ್ಸಾದ ಹೆಂಗಸು ಸ್ವಲ್ಪ ಇತ್ತು ಹಿಂದೆಯಲ್ಲಿ, ಮತ್ತು ಎದುರಿನಲ್ಲಿ ಒಂದು.
ಹಾಂ.
ಗಾಡಿಯನ್ನು ಟೋ ಮಾಡ್ಕೊಂಡು ಹೋಗೋಕ್ಕಾಗತ್ತೆ. ಇಲ್ಲ.
ಒಂದು ಚಿನ್ನಸನ ಗಾಡಿ, ಚಿನ್ನಸನ ಗಾಡಿ ಒಂದು.
ಬರ್ಬೇಕಲ್ಲ, ಓನರೇ ಬರ್ಬೇಕಲ್ಲ.